ಎಲ್ರಿಗೂ ನಮಸ್ಕಾರ ಇವತ್ತು ಸ್ಪೆಷಲ್ ಆಗಿ ಒಂದು ಹಾಸ್ಪಿಟಲ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಈ ಕೆ ವಿ ಹಾಸ್ಪಿಟಲ್ ಮೈಸೂರಲ್ಲಿದೆ ಮೈಸೂರಲ್ಲಿರೋ ಈ ಕೆ ವಿ ಹಾಸ್ಪಿಟಲ್ ಹಾಸ್ಪಿಟಲ್ನ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಅಲ್ಲಿರುವಂತ ಪೇಶೆಂಟ್ ಗಳಿಗೆ ಟ್ರೀಟ್ಮೆಂಟ್ ಕೊಡದೇ ಇದ್ರು ಕೂಡ ಡಾಕ್ಟರ್ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಅಂತ ಸುಳ್ಳು ರಿಪೋರ್ಟ್ ನ ಮಾಡಿ ದುಡ್ಡನ್ನ ವಸೂಲಿ ಮಾಡುವಂತ ಒಂದು ತಲೆ ಹಿಡಿಯೋ ಕೆಲಸ ಮಾಡ್ತಾ ಇದಾರೆ ನಿನ್ನೆ ಸಂಜೆ ಐದುವರೆಗೆ ನನ್ನ ಮಗಳು ಮೇಲಿಂದ ಬಿದ್ದು ಏಟ್ ಮಾಡ್ಕೊಂಡಿದ್ದಾಳೆ ಅಂತ ಹಾಸ್ಪಿಟಲ್ ಐದುವರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದೀನಿ ಸಂಜೆ ಐದೂವರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿರೋ ಮಗುನ ಆದರೂ ನಾಳೆ ಹನ್ನೆರಡು ಗಂಟೆವರೆಗೂ ಕೂಡ ಯಾವ ಡಾಕ್ಟರ್ ಕೂಡ ಬಂದು ತಿರುಗಿ ನೋಡಿಲ್ಲ ನರ್ಸ್ಗಳು ಕೇರ್ ಮಾಡಿದ್ದಾರೆ ನರ್ಸ್ಗಳ ಬಗ್ಗೆ ನಾನು ಮಾತಾಡ್ತಿಲ್ಲ ಡಾಕ್ಟರ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ ಆಮೇಲೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಮೂರು ಟೈಮು ಕೂಡ ಮೂರು ಥರದ ಡಾಕ್ಟರ್ ಬರ್ತಾರೆ ಆ ಬೆಳಿಗ್ಗೆ ಬರೋ ಡಾಕ್ಟರ್ಗೆ ಬೇರೆ ಫೀಸು ಮಧ್ಯಾಹ್ನ ಬರೋ ಡಾಕ್ಟರ್ಗೆ ಬೇರೆ ಫೀಸು ಸಂಜೆ ಬರೋ ಡಾಕ್ಟರ್ಗೆ ಬೇರೆ ಫೀಸು ಮೂರು ವಿಸಿಟ್ ಡಾಕ್ಟರ್ಸ್ಗೆ ಬೇರೆ ಬೇರೆ ಫೀಸ್ ಇರುತ್ತೆ ಆಮೇಲೆ ಪ್ರತಿಯೊಂದು ಬಿಲ್ನ ಬೆಲೆ ಪ್ರ ಹ್ಯಾಂಡ್ ಇಂದ ಹಿಡಿದು ಪ್ಲ್ಯಾಸ್ಟರಿಂದ ಹಿಡಿದು ಪ್ರತಿಯೊಂದು ಕೂಡ ಫಾರ್ಮಸಿಗೆ ಬರೀತಾರೆ ಅಷ್ಟು ದುಡ್ಡನ್ನ ವಸೂಲಿ ಮಾಡ್ತಾರೆ ನನ್ನ ಮಗಳಿಗೆ ಯಾವ ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಆದರೆ ಅವಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಅಂತ ಅಲ್ಲಿ ರಿಜಿಸ್ಟ್ರೇಷನ್ ಬುಕ್ಕಲ್ಲಿ ಡಾಕ್ಟರು ನಾನು ಆ ಹುಡುಗಿಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ ಅಂತ ರೈಟಿಂಗಲ್ಲಿ ಬರೆದು ಆ ಹುಡುಗಿ ಅವರಲ್ಲಿದೆ ಅದರ ಅಮೌಂಟು ನನಗೆ ಬರಬೇಕು ಅಂತ ಅಂದ್ಬಿಟ್ಟು ಬರೆದು ಹೋಗಿದ್ದಾರೆ ಅದರದ್ದು ಫೋಟೋಸ್ ಎಲ್ಲ ಇದೆ ನಾನು ಹಾಕ್ತೀನಿ ನೋಡಿ ಈ ಕೆ ವಿ ಸಿ ಹಾಸ್ಪಿಟಲ್ ನ ಸ್ಪೆಷಾಲಿಟಿ ಡಾಕ್ಟರ್ ಮುಟ್ತೇನೆ ಟ್ರೀಟ್ಮೆಂಟ್ ಕೊಡದೇನೆ ದುಡ್ಡನ್ನ ತಗೊಂತಾರೆ ಈ ವಿಷಯವಾಗಿ ದೊಡ್ಡ ಜಗಳ ಮಾಡಿ ಅಲ್ಲಿ ಬಂದಿದ್ದೀನಿ ಕ್ಯಾಮರಾ ತೆಗೆಸಿ ಡಾಕ್ಟರ್ ಬಂದಿಲ್ಲ ಅಂತ ನಾ ಹೇಳಿದ್ರು ಅವರು ಕೇಳ್ತಾ ಇಲ್ಲ ಕಾರಣ ಏನಂತಂದ್ರೆ ಅವರು ನೋಡೇ ಇಲ್ಲ ಅಲ್ಲಿರೋ ಜನ ಎಲ್ಲ ಕೇಳ್ತಾ ಇದ್ರು ಕೂಡ ಆನ್ಸರ್ ಇಲ್ಲ ಸಿ ಸಿಟಿವಿ ಫೋಟೇಜ್ನ ತೆಗೆಸಿ ತೋರಿಸಿ ಅಂದ್ರೂ ತೋರಿಸ್ತಾ ಇಲ್ಲ ದೊಡ್ಡ ಫ್ರಾಡ್ ಹಾಸ್ಪಿಟಲ್ ಅಂದ್ರೆ ಕೆ ಹಾಸ್ಪಿಟಲ್ ಇದು ಇಂಥ ದೊಡ್ಡ ಫ್ರಾಡ್ ಹಾಸ್ಪಿಟಲ್ ಅಂದ್ರೆ ಮುಟ್ಟದೇನೆ ದುಡ್ಡನ್ನ ವಸೂಲಿ ಮಾಡ್ತಾ ಇರೋಂಥ ಹಾಸ್ಪಿಟಲ್ ಇದು ಏಕೈಕ ನಂಬರ್ ಒನ್ ಹಾಸ್ಪಿಟಲು ಆ ಮಗುಗೆ ರಕ್ತ ಬಂದು ಅಷ್ಟೊಂದು ಇದೆ ಅಂತ ಗೊತ್ತಾದರೂ ಕೂಡ ಒಬ್ಬರು ಬಂದು ತಿರುಗಿ ನೋಡಲಿಲ್ಲ ನರ್ಸ್ಗಳು ಬಿಟ್ಟು ಒಬ್ಬರು ಡಾಕ್ಟರ್ ಬರಲಿಲ್ಲ ಇಂಥ ಹಾಸ್ಪಿಟಲ್ ಬಗ್ಗೆ ಏನು ಹೇಳಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೋಗೋರಿಗೆಲ್ಲ ಒಂದು ಮಾತು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಯಾವ್ಯಾವ ರೂಲ್ಸ್ ಇದೆ ಅಡ್ಮಿಷನ್ ಫೀಸ್ ಎಷ್ಟು ಬೆಡ್ ಫೀಸ್ ಎಷ್ಟು ವಾರ್ಡ್ ಫೀಸ್ ಎಷ್ಟು ಪ್ರತಿಯೊಂದು ಮೆಡಿಸನ್ಗಳಿಗೆ ಫೀಸ್ ಎಷ್ಟು ಇಲ್ಲ ನರ್ಸಿಂಗ್ ಏನಾದರೂ ಅವ್ರಿಗೆ ಫೀಸ್ ಕೊಡಬೇಕಾ ಡಾಕ್ಟರ್ಗೆ ಸಪ್ರೇಟ್ ಫೀಸ್ ಕೊಡಬೇಕಾ ಪ್ರತಿಯೊಂದು ಯಾವುದಕ್ಕೆ ಫೀಸ್ ಕೊಡಬೇಕು ಅನ್ನೋದನ್ನ ದಯವಿಟ್ಟು ಮೊದಲು ತಿಳ್ಕೊಳ್ಳಿ ಯಾಕಂದರೆ ಅವರು ಬರೀ ಇಷ್ಟು ಅಮೌಂಟು ಕಟ್ಟಲೇಬೇಕು ಅಂತ ಹೇಳ್ಬಿಡ್ತಾರೆ ಕಟ್ಟಾದ್ಮೇಲೆ ಡಿಸ್ಚಾರ್ಜ್ ಟೈಮ್ಗೆ ಅದ್ರದಿಷ್ಟ ಅಮೌಂಟು ಬೆಡ್ ಇಷ್ಟ ಅಮೌಂಟು ಬೆಡ್ಶೀಟ್ ಇಷ್ಟ ಅಮೌಂಟು ಇಷ್ಟ ಅಮೌಂಟು ಅಂತ ಪ್ರತಿಯೊಂದ್ರಲ್ಲೂ ಸುಲಿಗೆ ಮಾಡೋ ಹಾಸ್ಪಿಟಲ್ಗಳು ತುಂಬಾ ಇದಾವೆ ಆದ್ರೆ ಈ ಕೆ ವಿ ಹಾಸ್ಪಿಟಲ್ ಡಾಕ್ಟರು